Off road jeep sir, off road jeep ನೋಡಿ, ಆಫ್ ರೋಡ್ ಹೆಂಗಿದೆ ಅಂತ ನಿಮ್ಗೆ ಕುತ್ಕೊಂಡು ಓಡಿಸ್ರೆ ಬೆಂಚ್ ಕಾರ್ ಮಾಡಲ್ಲ, ರಿಮೋಟ್ ಅಲ್ಲಿ ಆಪರೇಟ್ ಮಾಡ್ತಾರ ಅಣ್ಣ. ಹೆಂಗ್ ಹೋಗುತ್ತೆ ನೋಡಿ, ರೈಟ್ ಲೆಫ್ಟ್ ಹೆಂಗ್ ಹೋಗುತ್ತೆ ನೋಡಿ. ಮುಂದೆ ಜಿ ಕ್ಲಾಸಿಗೆ ಹೆಸರು ಅಣ್ಣ. ಚಿಕ್ಕದಲ್ಲಿ ನಿಮ್ಗೆ ನಮ್ಮ ಹತ್ರ ಬೆನ್ಸ್ ಇದೆ ನೋಡಿ ಅಣ್ಣ, ಹೆಂಗಿದೆ ಕ್ವಾಲಿಟಿ. ನಿಮ್ಗೆ ಮುಂದೆ ಮಾಡಿದ್ರೆ ಮುಂದೆನೆ ಹೋಗುತ್ತೆ. ನಾನ್ ಕೂತಿದ್ದೀನಿ ನೋಡಿ, ನನ್ ವೆಯ್ಟ್ ತಡೀತೆ ನಾ, ಹೆಂಗ್ ಹೋಗುತ್ತೆ ನೋಡಿ.
ಬರುತ್ತಾ?
Right left premium quality, quality compromise ಇಲ್ಲ ಅಣ್ಣ.
ಎಲ್ಲ ಹೋಲ್ಸೇಲ್ ರೇಟ್.
ಎಲ್ಲ ಹೋಲ್ಸೇಲ್ ಏಕ್ದಮ್ ತಮಾಕ ತಮಾಕ ಆಫರ್ ಕೊಡ್ತಾ ಇದೀವಿ, ಹೋಲ್ಸೇಲ್ ಆಫರ್ ಎಲ್ಲಾನು.
ಸ್ಕೂಟಿ ಇದೆ, ಕಾರ್ ಇದೆ, BMW ಎಲ್ಲ ಇದೆ ಸರ್. AVT bike ಇದೆ ನಮ್ಮ ಹತ್ರ.
ಓಕೆ ಓಕೆ.
ಮತ್ತೆ ಸೂಪರ್ ಬೈಕ್ ಇದೆ, ಮತ್ತೆ GT bike ಇದೆ.
ಸರ್ GT bike original ಗಾಡಿಯಲ್ಲಿ ಹೆಂಗಿದೆ ಲುಕ್ಕು ಅದೇ ತರನೇ ಇದೆ. ಮಕ್ಕಳು ನೋಡಿದ ತಕ್ಷಣ ಖುಷಿ ಪಡ್ತಾರೆ. ಒಂದ್ ಬೀಗ ಕೊಡ್ತಾರೆ, ಬೀಗ ಆನ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ.
ಓಹೋ
ಈಗ ನಾನು ಕುತ್ಕೊಂಡು ನೋಡ್ತೀನಿ ನೋಡಿ, ಓಡಿಸಿ ನೋಡ್ತೀನಿ, ಸೌಂಡ್ ನೋಡಿ ಹೆಂಗಿದೆ ಅಂತ ನೋಡಿ, ಓಡ್ತೀನಿ.
ಓ, ಏನ್ ಸರ್ ಸೌಂಡ್ ಅದು? ಓಹೋ,
ಥ್ರಾಟಲ್ ಒರಿಜಿನಲ್ ಗಾಡಿ ತರ ಫೀಲ್.
ಕೆಜಿವರೆಗೂ.
150 ಕೆಜಿ ತಡೀತೆ ಸರ್. ನನ್ ವೇಟ್ ಎಲ್ಲ ನಾನು 70 ಕೆಜಿ ಇದೀನಿ, ನಿಮ್ಗೆ ಅಷ್ಟು ವೇಟ್ ತಡೀತೆ.
ಓಕೆ.
ನಿಮ್ಗೆ
ಅಬ್ಬಾ
ಮುಂದೆ ಮಾಡಿದ್ರೆ ಜುಯ್ ಅಂತ ಹೋಗ್ತಾ ಇರುತ್ತೆ. ನಿಮ್ ಹಿಂಗ್ ಹೋದ್ರೆ ಹಿಂಗ್ ಹೋಗುತ್ತೆ, ಹಿಂಗ್ ಹೋಗುತ್ತೆ ಸರ್.
ಬಾ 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 ಬಾ.
ಸ್ಪೀಡ್ ಅಲ್ಲಿ ಕಾಂಪ್ರಮೈಸೇಷನ್ ಇಲ್ಲ, ಕ್ವಾಲಿಟಿಲಿ ಕಾಂಪ್ರಮೈಸ್ ಇಲ್ಲ.
ಏನ್ ಸರ್ ಇದ? ಹಾಯ್ ಸರ್, ನಮಸ್ತೆ ಸರ್.
ಹಾಯ್ ಸರ್, ನಮಸ್ತೆ
ಈಗ ನಿಮ್ಮ ಪರಿಚಯ ಎಲ್ಲ ಮಾಡಿಕೊಡಿ ಸರ್.
ಸರ್. ನಮ್ಮ ಹೆಸರು ಜುಬೇರ್ ಅಂತ. ನಮ್ಮ ಅಂಗಡಿ ಇರೋದು ಯಲಹಂಕ ಬೆಂಗಳೂರಲ್ಲಿ. ನೋಡಿ, ಮಕ್ಳಿಗೋಸ್ಕರ ಎಲ್ಲಾ ಐಟಮ್, ಕಿಡ್ಸ್ ಐಟಮ್ ಎಲ್ಲ ಸಿಗುತ್ತೆ ನಮ್ಮ ಹತ್ರ.
ಏನೇನ್ ಇದಾವೆ ಸರ್ ಎಲ್ಲ ಮಕ್ಕಳಿಗೆ ಆಟ ಆಡೋಕೆ?
ಸರ್. ಬೈಕ್ ಇದೆ, ಸ್ಕೂಟಿ ಇದೆ, ಕಾರ್ ಇದೆ, BMW ಎಲ್ಲ ಇದೆ ಸರ್. AVT bike ಇದೆ ನಮ್ಮ ಹತ್ರ.
ಓಕೆ ಓಕೆ ಓಕೆ.
ಮತ್ತೆ ಸೂಪರ್ ಬೈಕ್ ಇದೆ, ಮತ್ತೆ GT bike ಇದೆ, ಜೀಪ್ ಇದೆ, ಕಾರ್ ಇದೆ. ನೋಡಿ, ದೊಡ್ಡ ದೊಡ್ಡ ಥಾರ್ ಅಂತ ಇದೆ ಅದು.
ಓ ಓ, ಎಲ್ಲ ರಾಶಿಗಟ್ಟಲೆ ಇಟ್ಬಿಟ್ಟಿದ್ದೀರಾ ಸರ್.
ಹೌದು ಸರ್,
ಎಲ್ಲ ವೇರಿಯಂಟ್ ಇದೆ ಅಲ್ವಾ ಇದ್ರಲ್ಲಿ?
ಹೌದು ಸರ್, ಎಲ್ಲ ವೇರಿಯಂಟ್ ಇದೆ sir.
Okay, jeep, bike, car, ಕಿಡ್ಸ್ಗೆ so ಎಲ್ಲಾ ಮಾಡಲ್ಸ್ ಇದೆ ಅಲ್ವಾ?
ಹೌದು ಸರ್, ಎಲ್ಲಾ ಮಾಡೆಲ್ಸ್ ಇದೆ ಸರ್.
ಓಕೆ,
ವಿತ್ ನಿಮ್ಗೆ ರಿಮೋಟ್ ಕಂಟ್ರೋಲ್ ಇದೆ ಸರ್ ನಮ್ಮ ಹತ್ರ.
ಹಾ,
ಕಾರ್ಗೆ ರಿಮೋಟ್ ಕಂಟ್ರೋಲ್ ಬರುತ್ತೆ ನಿಮ್ಗೆ. ಬೈಕ್ಗೆ ನೀವೇ ಆನ್ ಮಾಡಿ ಆಪರೇಟೆಡ್ ಮಾಡಬೇಕು, ಸೆಲ್ಫ್ ಆಪರೇಟೆಡ್. ನೋಡಿ, on ಮಾಡಿ ತೋರಿಸ್ತೀನಿ ನೋಡಿ.
okay ಓಕೆ
ಇಲ್ಲಿ ಆನ್ ಮಾಡಿದೆ ನೋಡಿ, ಹಿಂಗ್ ಬರುತ್ತೆ ನೋಡಿ ಇಲ್ಲಿ.
ಓಕೆ ಓಕೆ, ಸೆಲ್ಫ್ ಆಗಿ ನಡೆಸಂತದ್ದು ಸರ್.
ಹೌದು ಸರ್.
ರೇಟ್ ಎಲ್ಲ ಹೋಲ್ಸೇಲ್ ರೇಟಾ?
Sir, wholesale rate sir, market ಇಂದ ಕಮ್ಮಿ ಕೊಡ್ತೀವಿ sir. Wholesale rate. Car, bike, jeep ಏನಾದ್ರು ತಗೊಳ್ಳಿ, wholesale rate sir.
ಹಾ, Warranty guarantee ಎಲ್ಲ.
Warranty guarantee ಎಲ್ಲ ಇರುತ್ತೆ ಸರ್.
ಓಕೆ ಸರ್, ಇದು ಯಾವ ತರ ಎಷ್ಟು ಇರುತ್ತೆ, ಯಾವ ತರ ಇದೆಯಲ್ಲ? ರಿಮೋಟ್ ಆಪರೇಟೆಡ್ ಅಥವಾ self operated?
Sir, self operated sir ಇದು.
ಓಕೆ,
ಬಟನ್ ಆನ್ ಮಾಡಿ ಓಡಿಸ್ಬೇಕು ಸರ್. ನೋಡಿ,
ಹೌದು, ಲೈಟಿಂಗ್ಸ್ ಎಲ್ಲ ಬರುತ್ತಾ?
ಲೈಟಿಂಗ್ಸ್ ಎಲ್ಲ ಬರುತ್ತೆ ಸರ್. ಕೆಳಗೆ ಲೈಟ್ ಇರುತ್ತೆ ಸರ್, ಕೆಳಗೂ ಲೈಟ್ ಇದೆ ಸರ್.
ಓ ಓ, ಕೆಳಗಡೆ ಬರುತ್ತೆ ಲೈಟಿಂಗ್ಸ್. ಅಬ್ಬಾ ಬಾ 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 ಬಾ, ಮಕ್ಕಳು ಫುಲ್ ಖುಷಿ ಪಡ್ತಾರಲ್ವಾ?
ಮಕ್ಕಳು ಫುಲ್ ಖುಷಿ ಪಡ್ತಾರೆ ಸರ್.
ಮಕ್ಕಳು ಖುಷಿ ಮುಂದೆ ಇನ್ನೇನ್ ಸರ್, ಮಕ್ಕಳು ಖುಷಿ ಪಡ್ತಾರಲ್ವಾ?
ಏನಿದೆ ಸರ್? ಹೌದು ಸರ್, ಮಕ್ಕಳು ತುಂಬಾ ಖುಷಿ ಪಡ್ತಾರೆ. ನಾವು ದುಡಿಯೋದು ಏನಕ್ಕೆ? ಮಕ್ಳು ಖುಷಿಗೆ ತಾನೆ ಸರ್. ಮಕ್ಳು ಖುಷಿಗೆ ಏನಿದೆ ಅದ್ ಮಾಡ್ಕೊಡ್ಬೇಕು ಸರ್. ಕೂಡ ಅಲ್ಲ ಸರ್, ನಮ್ಮ ಹತ್ರ ಜೀಪು ಕೂಡ ಇದೆ ನೋಡಿ ಸರ್. ದೊಡ್ಡ ಸೈಜುನು ಇದೆ, ಚಿಕ್ಕ ಸೈಜುನು ಇದೆ ಸರ್ ನಮ್ಮ ಹತ್ರ.
ಓಹೋ, ಓಕೆ, ಇನ್ನು ದೊಡ್ಡದಿದೆ.
ಇನ್ನೂ ದೊಡ್ಡದಿದೆ ಸರ್.
ನಾವು ಕುಂತ್ರೆ ಏನಾಗಲ್ಲ.
ಏನು ಆಗಲ್ಲ ಸರ್.
ಓಹೋ ಹೋ,
150 kgs ಹಾಕಿದ್ರು ಏನಾಗಲ್ಲ, ಅಷ್ಟು ಹೆವಿ ಇದೆ ಸರ್.
150 ಕೆಜಿ ವರೆಗೆ ತಗೊಂತೀರಿ.
150 kg ಹಾಕಿದ್ರು ಏನಾಗಲ್ಲ ಸರ್.
ಓಹೋ, ಲೈವ್ ಆಗಿ ತೋರಿಸ್ಕೊಡ್ತೀರಿ ನಮ್ಗೆಲ್ಲ.
ಕಾರಲ್ಲಿ ಲೈವ್ ಆಗಿ ತೋರಿಸ್ಕೊಡ್ತೀನಿ ಸರ್.
ಥಾರ್ ಥಾರ್.
ಕಾರ್ ನೋಡಿ ಸರ್, ಹೆವಿ ಕ್ವಾಲಿಟಿ, ಏನು ಆಗಲ್ಲ ಸರ್.
ಓಕೆ,
4 ಸಸ್ಪೆನ್ಷನ್ ಕೂಡ ಇದೆ ಸರ್ ಇದ್ರಲ್ಲಿ.
4 ಸಸ್ಪೆನ್ಷನ್ ಇದೆ.
ನಾನು ತೋರಿಸ್ತೀನಿ ನೋಡಿ ಸರ್.
ಓಕೆ,
ನೋಡಿ, 4 ಸಸ್ಪೆನ್ಷನ್ ಕೂಡ ಇದೆ ನೋಡಿ ಸರ್.
ಓಹೋ ಹೋ, ನಿಂತ್ರು ಏನಾಗಲ್ಲ.
ಏನು ಆಗಲ್ಲ ಸರ್.
ಓಕೆ.
ನಾನ್ ಕೂಡ ಇನ್ನೊಬ್ರು ಕರ್ಕೊಂಡ್ರೆ ಏನು ಆಗಲ್ಲ ಸರ್.
ಓ, ಇಬ್ರು ಇಬ್ರು ಇದ್ ಮಾಡಿದ್ರೆ.
ಇಬ್ರು ಕುಂತ್ಕೊಂಡು ನೋಡಿ ಸರ್,
ಓಕೆ
ನೋಡಿ.
ಇಟ್ಕೊಂಡ್ರು ಏನಾಗಲ್ಲ ಸರ್. ಎಷ್ಟು ಹೆವಿ ಕ್ವಾಲಿಟಿ,
ಓಕೆ, ಇಬ್ರು ನಿಂತ್ಕೊಂಡ್ರು ಏನಾಗಲ್ವಾ?
ಏನು ಆಗಲ್ಲ ಸರ್.
ಕ್ವಾಲಿಟಿಯಲ್ಲಿ ಏನು ಕಾಂಪ್ರಮೈಸ್ ಇಲ್ಲ.
ಕಾಂಪ್ರಮೈಸ್ ಅಲ್ಲಿ ಏನಿಲ್ಲ ಸರ್ ಕ್ವಾಲಿಟಿ ಮೇಲೆ.
Okay, super.
Benz car ಅಣ್ಣ, ಬೆನ್ಸ್ ಕಾರ್ ಮಾಡಲ್ನ ರಿಮೋಟ್ ಅಲ್ಲಿ ಆಪರೇಟ್ ಮಾಡ್ತಾರೆ ಅಣ್ಣ. ಹೆಂಗ್ ಹೋಗುತ್ತೆ ನೋಡಿ, ರೈಟ್ ಲೆಫ್ಟ್ ಹೆಂಗ್ ಹೋಗುತ್ತೆ ನೋಡಿ. ಮುಂದೆ ಜಿ ಕ್ಲಾಸಿಗೆ ಹೆಸರು ಅಂತ ಇದೆ ನೋಡಿ ಅಣ್ಣ. ಅದ್ರಲ್ಲಿ heavy quality ಇದೆ ಅಣ್ಣ.
Okay,
ಗ್ಲಾಸ್ ಫಿನಿಶಿಂಗ್ ನೋಡಿದ್ರೆ ಹಂಗಿದೆ, ಗ್ಲಾಸ್ ಫಿನಿಶಿಂಗ್ ತರನ ನಮ್ಗೆ.
Benz car same Benz ತರನೇ ಇದೆ ಅಲ್ವಾ?
ಬೆನ್ಸ್ ತನ ಒರಿಜಿನಲ್ ಗಾಡಿ ಹೆಂಗಿದೆ ಅದೇ ತರನೇ ಇದೆ ನಿಮ್ಗೆ.
ಓಕೆ
ಲೈಟ್ ಸೆಟಪ್ ನೋಡಿ, ಕೆಳಗಡೆ ಲೈಟ್ ಸೆಟಪ್ ನೋಡಿ ಹೆಂಗಿದೆ ಅಂತ. LED light setup ಇದೆ ನಿಮ್ಗೆ.
ಓಕೆ
ಒಳಗಡೆ ಸ್ಟೇರಿಂಗ್ ಬಂದ್ರೆ ಮ್ಯೂಸಿಕ್ ಆಪ್ಷನ್ಸ್ ಇದೆ ಇದ್ರಲ್ಲಿ. ನೀವು ಮ್ಯೂಸಿಕ್ ಆನ್ ಮಾಡಿದ್ರೆ ಎಲ್ಲ ಆಪ್ಷನ್ಸ್ ಇದೆ ನಿಮ್ಗೆ.
ಓಕೆ, ಎಲ್ಲ ಟೈಪ್ ಇದೆ. ಓಕೆ, ಮ್ಯೂಸಿಕ್ ಮಾಡ್ಕೋಬೋದಲ್ವಾ?
ಮ್ಯೂಸಿಕ್ ಮಾಡ್ಕೋದು, ಮಕ್ಕಳಿಗೆ ಸೇಫ್ಟಿಗೂ ಒಂದು ಬೆಲ್ಟ್ ಕೂಡ ಕೊಟ್ಟಿದ್ದಾರೆ ಇದರಲ್ಲಿ.
ಓಕೆ ಓಕೆ, ರಿಮೋಟ್ ಆಪರೇಟೆಡ್ ರನ್ ಮಾಡ್ಬೋದು, ಓನ್ ಆಗಿ ಓಡಿಸ್ಬೋದು.
ಸೇಫ್ಟಿ ಫೀಚರ್ಸ್ ಇದರಲ್ಲಿ ಇದಿದೆ. ಹಾ, ಎಲ್ಲಾನು ಮಾಡ್ಬೋದು. ಹಿಂದೆ ಹೋದ್ರೆ ಹಿಂದೆನೂ ಹೋಗುತ್ತೆ, ಮುಂದೆ ಮಾಡಿದ್ರೆ ಮುಂದೆ ಮುಂದೆನೆ ಹೋಗುತ್ತೆ ನಿಮ್ಗೆ. ಅಣ್ಣ ಮುಂದೆ ಮಾಡೋಣ, ಮುಂದೆ ಮಾಡೋಣ, ಆಪರೇಟ್ ಮಾಡೋಣ.
ಓಕೆ ಓಕೆ,
ಹೆಂಗಿದೆ ಎಕ್ದಮ್ ಪ್ರೀಮಿಯಂ ಕ್ವಾಲಿಟಿ, ಕ್ವಾಲಿಟಿ ಕಾಂಪ್ರಮೈಸೇಷನ್ ಇಲ್ಲ ಅಣ್ಣ.
ಎಲ್ಲ ಹೋಲ್ಸೇಲ್ ರೇಟು
ಎಲ್ಲ ಹೋಲ್ಸೇಲ್ ಏಕ್ದಮ್ ತಮ್ಮಕ ತಮ್ಮಕ ಆಫರ್ ಕೊಡ್ತಾ ಇದೀವಿ, ಹೋಲ್ಸೇಲ್ ಆಫರ್ ಎಲ್ಲಾನು. ದೊಡ್ಡದು ಮಾತ್ರ ಅಲ್ಲ, ಚಿಕ್ಕದಲ್ಲಿ ನಿಮ್ದು ನಮ್ಮ ಹತ್ರ ಬೆನ್ಸ್ ಇದೆ ನೋಡಿ ಅಣ್ಣ, ಹೆಂಗಿದೆ ಕ್ವಾಲಿಟಿ. ನಿಮ್ಗೆ ಮುಂದೆ ಮಾಡಿದ್ರೆ ಮುಂದೆನೇ ಹೋಗುತ್ತೆ. ನಾನ್ ಕೂತಿದ್ದೀನಿ ನೋಡಿ, ನನ್ ವೇಟ್ ತಡೀತೆ, ನಾ ಹೆಂಗ್ ಹೋಗುತ್ತೆ ನೋಡಿ.
ಬರುತ್ತಾ?
ರೈಟ್ ಲೆಫ್ಟ್ ಹೆಂಗ್ ಹೋಗುತ್ತೆ, ಸ್ಟೇರಿಂಗ್ ಹ್ಯಾಂಡಲ್ ಮಾಡ್ಕೋಬೋದಣ್ಣ. ಹೆಂಗ್ ಹೋಗ್ತದೆ ನೋಡಿ, ಲುಕ್ ನೋಡಿ. ಒರಿಜಿನಲ್ ಹೆಂಗ್ ಬರುತ್ತೆ ಲೋಗೋ, ಅದೇ ತರ ಲುಕ್ ಬರ್ತಿ ಲೋಗೋನ ಬಂದಿದೆ ಇದ್ರಲ್ಲಿ.
ಓಕೆ,
ಲುಕ್ಸ್ ಹಳೆ ಕಾಲದ ಲುಕ್ಸ್ ಇದೆ, ನಾನು ಟ್ರೆಂಡಿಂಗ್ ಲುಕ್ಸ್ ತರ ಇದೆ ನಿಮ್ಗೆ. ನಾನ್ ಮಕ್ಕಳು ಫುಲ್ ಖುಷಿ ಪಡ್ತಾರೆ.
ಮಕ್ಕಳಿಗೆ ಫುಲ್ ಖುಷಿ ಪಡ್ತಾರೆ,
ಹೆವಿ ಕ್ವಾಲಿಟಿ ಮೆಟೀರಿಯಲ್ ಅಣ್ಣ ಇದು. ನಾನ್ ಕುತ್ಕೊಂಡು ಓಡಿಸಿದ್ ನೋಡಿ ಹೆಂಗ್ ಹೋಗುತ್ತೆ, ಏನೋ ಆಗಲ್ಲ, ಹಂಗೆ ಹಂಗೆ ಜೊಯ್ ಜೊಯ್ ಅಂತ ಹೋಗ್ತಾ ಇರುತ್ತೆ ನಿಮ್ಗೆ.
ಏನು ಆಗಲ್ಲ. ಓ ಸೂಪರ್ ಸೂಪರ್ ಸರ್.
ಇನ್ನೊಂದು ಚಿಕ್ಕ ಮಕ್ಕಳಿಗೆ ಡ್ರಿಫ್ಟ್ ಬೈಕ್ ಆಫ್ ರೋಡ್ ಅಲ್ಲಿ ಓಡಿಸೋರ ಅದೇ ತರ ಇದೆ. ನಾ ಅದೇ ತರ ಲುಕ್ ಅಲ್ಲಿ ಚಿಕ್ಕ ಮಕ್ಳಿಗೋಸ್ಕರ ಒಂದು ತಗೊಂಡ್ ಬಂದಿದ್ದೀನಿ. ಇದ್ರಲ್ಲಿ ಆನ್ ಮಾಡಿದ್ರೆ ಆಪ್ಷನ್ಸ್ ಇದೆ. ಆನ್ ಮಾಡಿದ್ರೆ ಈ ತರ ಸೌಂಡ್ ಬರುತ್ತೆ ನಿಮ್ಗೆ.
ಓಹೋ,
ಇದರಲ್ಲಿ ಕಾಲಲ್ಲಿ ಪ್ರೆಸ್ ಮಾಡಿದ್ರೆ ಇಲ್ಲಿ ಕಾಲ್ ಪ್ರೆಸ್ ಮಾಡಕ್ ಕೊಟ್ಟಿದ್ದಾರೆ, ಇಲ್ಲಿ ಮುಂದೆ ಹೋಗುತ್ತೆ ನಿಮ್ಗೆ ಕಾಲಲ್ಲಿ ಪ್ರೆಸ್ ಮಾಡಿದ್ರೆ.
ಓಕೆ, ಬನ್ನಿ ಸರ್, ಪ್ರೆಸ್ ಮಾಡ್ಕೊಂಡಂಗೆ.
ಹಂಗೆ ನಾನ್ ಕುತ್ಕೊಂಡು ಓಡಿಸ್ತೀನಿ, ಕಂಫರ್ಟ್ ಇಲ್ಲ ನಮ್ಗೆ, ಬಟ್ ಕುತ್ಕೊಳ್ತೀನಿ, ಓಡಿಸಿದ್ರೆ ಹೋಗುತ್ತೆ ನೋಡಿ.
ಓಕೆ, ಓಹೋ ಹೋ ಹೋ, ಅಲ್ವಾ?
ಹೆಂಗ್ ವೆಯ್ಟ್ ನಡೀತೆ ನೋಡಿ, ಹೋಗುತ್ತೆ ಜುಯ್ ಜುಯ್ ಅಂತ ಹೋಗುತ್ತೆ.
ಮಕ್ಕಳು ಫುಲ್ ಖುಷಿ ಪಡ್ತಾರೆ.
ಖುಷಿ ಪಡ್ತಾರೆ, ಹೆವಿ ಖುಷಿ ಪಡ್ತಾರೆ ಮಕ್ಕಳು. ಇದ್ರ ಲುಕ್ಸ್ ನೋಡಿ, ಮುಂದೆ ಲೈಟ್ ಸೆಟಪ್ ಇದ್ರಲ್ಲಿ ಇದೆ ನಿಮ್ಗೆ.
ಓಕೆ ಓಕೆ, ಈ ತರ ಇದ್ ಮಾಡ್ಕೊಂಡು ಹೋಗ್ತಾ ಇರಿ.
ಈ ತರನೂ ಇದು ಜೀಪ್ ನಮ್ಮ ಹತ್ರ ಈ ತರ ಕಲೆಕ್ಷನ್ಸ್ ಇದೆ ನಿಮ್ಗೆ.
ಓಕೆ
ಜಿ ನೋಡಿ ಸರ್, GT bike original ಗಾಡಿಯಲ್ಲಿ ಹೆಂಗಿದೆ ಲುಕ್ ಅದೇ ತರನೇ ಇದೆ. ಅದ್ರ ಕ್ವಾಲಿಟಿ ಲುಕ್ ಅಲ್ಲಿ ಹೆಂಗನು ಕಾಂಪ್ರಮೈಸ್ ಇಲ್ಲ ಅದ್ರಲ್ಲಿ ನಿಮ್ಗೆ. ಮಕ್ಕಳು ನೋಡಿದ ತಕ್ಷಣ ಖುಷಿ ಪಡ್ತಾರೆ.
ಓಕೆ, ತೋರಿಸಿ ಸರ್.
ಇದ್ರಲ್ಲಿ ನೋಡಿದ್ರೆ ಇದ್ರಲ್ಲಿ ಸಪ್ರೇಟ್ ಒಂದು ಬೀಗ ಕೊಡ್ತಾರೆ. ಬೀಗ ಆನ್ ಮಾಡಿದ್ರೆ ಗಾಡಿ ಸ್ಟಾರ್ಟ್ ಆಗುತ್ತೆ.
ಓಹೋ
ಈಗ ನಾನು ಕುತ್ಕೊಂಡು ನೋಡ್ತೀನಿ ನೋಡಿ, ಓಡಿಸಿ ನೋಡ್ತೀನಿ, ಸೌಂಡ್ ನೋಡಿ ಹೆಂಗಿದೆ ಅಂತ ನೋಡಿ, ಓಡಿಸ್ತೀನಿ.
ಓ, ಏನ್ ಸರ್ ಸೌಂಡ್ ಅದು? ಓಹೋ,
ಥ್ರಾಟಲ್ ಒರಿಜಿನಲ್ ಗಾಡಿ ತರ ಫೀಲ್ ಇರುತ್ತೆ ನಿಮ್ಗೆ ಓಡಿಸಿದ್ರೆ.
ಅಲ್ವಾ? ಫುಲ್ ಫುಲ್.
ಹಿಂಗ ಹೋದ್ರೆ ರೈಟ್, ಲೆಫ್ಟ್ ಅಂದ್ರೆ ಲೆಫ್ಟ್, ಲೆಫ್ಟ್ ಅಂದ್ರೆ ರೈಟ್, ಸುಯಿ ಅಂತ ಹೋಗುತ್ತೆ.
ಓಕೆ,
ಇದು ಮಾತ್ರ ಅಲ್ಲ, ಹಿಂದೆನೂ ಹೋಗುತ್ತೆ, ಹಿಂದೆನೂ ತೋರಿಸ್ತೀನಿ ನೋಡಿ.
ಹಾ, ರಿವರ್ಸ್ ಆಗುತ್ತೆ.
ಹಿಂದೆ ಥ್ರಾಟಲ್ ಕೊಡ್ತೀನಿ, ಹಿಂದೆನೂ ಹೋಗುತ್ತೆ.
ಓಹೋ
ಎಕ್ದಮ್ ಪ್ರೀಮಿಯಂ ಕ್ವಾಲಿಟಿ. ಇಷ್ಟು ವೆಯ್ಟ್ ನನ್ ವೆಯ್ಟ್ ತಡುತ್ತೆ. ಸೌಂಡ್ ನೋಡಿದ್ರೆ ಹೆಂಗಿದೆ ಅಂತ.
ಓಕೆ, ಓ ಓ ಬನ್ನಿ ಬನ್ನಿ ಬನ್ನಿ.
ಇದ್ರಲ್ಲಿ ನಾನ್ ಕುತ್ಕೊಂಡು ಓಡಿಸ್ತೀನಿ ನೋಡಿ, ನಾನ್ ಕುತ್ಕೊಂಡು ಓಡಿಸ್ತೀನಿ. ಹೆವಿ ಕೇಸ್ ಇರುತ್ತೆ, ನನ್ ವೆಯ್ಟ್ ತಡುತ್ತೆ ನೋಡಿ.
ಅಪ್ಪ
ಮುಂದೆ ಮಾಡಿದ್ರೆ ಜುಯ್ ಅಂತ ಹೋಗ್ತಾ ಇರುತ್ತೆ. ನಿಮ್ ಹಿಂಗ್ ಹೋದ್ರೆ ಹಿಂಗ್ ಹೋಗುತ್ತೆ, ಹಿಂಗ್ ಹೋಗುತ್ತೆ ಸರ್.
ಏನ್ ಸರ್ ಇದು?
ಸ್ಪೀಡ್ ಅಲ್ಲಿ ಕಾಂಪ್ರಮೈಸ್ ಇಲ್ಲ, ಕ್ವಾಲಿಟಿಲಿ ಕಾಂಪ್ರಮೈಸ್ ಇಲ್ಲ.
ಸರ್ ರೇಟ್ ಎಲ್ಲ?
ರೇಟ್ ಎಲ್ಲ ಹೋಲ್ಸೇಲ್ ರೇಟ್ ಏಕ್ದಮ್ ತಮಾಕ ತಮಾಕ ಹೋಲ್ಸೇಲ್ ಆಫರ್. ಈಗ ಬೆಂಗಳೂರಲ್ಲಿ ಯಾರು ಕೊಡ್ತಾ ಇರೋ ರೇಟ್ ಅಲ್ಲಿ ನಾವು ಕೊಡ್ತಾ ಇದ್ದೀವಿ ಹೋಲ್ಸೇಲ್ ಆಫರ್ ಸರ್ ನಿಮ್ಗೆ. ಚಿಕ್ಕದಲ್ಲ ಜೀಪು, ದೊಡ್ಡ ಜೀಪ್, ಹೆವಿ ಕ್ವಾಲಿಟಿ ಸರ್. ಇದು ಆಫ್ ರೋಡ್ ಜೀಪು. ಇದ್ರಲ್ಲಿ 4 ಸಸ್ಪೆನ್ಷನ್ ಬರುತ್ತೆ ಸರ್. ಇಲ್ಲಿ ತೋರಿಸ್ತೀನಿ ನಿಮ್ಗೆ.
ಹೌದು, ಏನ್ ಸರ್ ಹೆಂಗಿದೆಯಲ್ಲ ಸಸ್ಪೆನ್ಸ್?
ಇಲ್ಲಿ ಬಂದ್ರೆ ನಿಮ್ಗೆ ಸಸ್ಪೆನ್ಷನ್ ನೋಡಿ ಸರ್, ಸಸ್ಪೆನ್ಷನ್ ನೋಡಿ ಇಲ್ಲಿ ಹೆವಿ ಹೆವಿ ಕ್ವಾಲಿಟಿ ಇದೆ ಸರ್ ಸಸ್ಪೆನ್ಷನ್.
ಓಕೆ,
ಆರಾಮಾಗಿ 150 ಕೆಜಿ ತಡಿತೆ ಸರ್.
100.
ಆರಾಮ್ 150 ಕೆಜಿ ತಡಿತೆ, ಆರಾಮಾಗಿ ಕೂತ್ಕೊಂಡು ಓಡಿಸ್ಬೋದು. ನಾವು ಇಟ್ಕೊಂಡು ನೋಡ್ತೀನಿ ಸರ್ ನಿಮ್ಗೆ.
ಓಕೆ
ನೋಡಿ ಸರ್, ಸಸ್ಪೆನ್ಷನ್ ವರ್ಕ್ ಆಗುತ್ತೆ, ಹೆವಿ ಕ್ವಾಲಿಟಿ ಸರ್ ನಿಮ್ಗೆ. ನಾನು ಕುತ್ಕೊಂಡು ನೋಡ್ತೀನಿ ಸರ್, ಇರಿ ಸರ್ ನಿಮ್ಗೆ ತೋರಿಸ್ತೀನಿ.
ಓಕೆ ಓಕೆ ಸರ್, ಇದು ಬಿಸ್ನೆಸ್ ಪರ್ಪಸ್ ಅಂದ್ರೆ ಯಾವ ತರ
ಇಲ್ಲ ನೋಡಿ ಸರ್. ಸರ್ ಇದ್ರ ಬಿಸ್ನೆಸ್ ಪರ್ಪಸ್ ಅಂದ್ರೆ ಈ ಇದರಲ್ಲಿ ಸಣ್ಣ ಪುಟ್ಟ ಒಂದು ಬಿಸ್ನೆಸ್ ಅಂಗಡಿ ಒಂದು ಇಟ್ಕೊಂಡಿದ್ದೀರಲ್ಲ, ಅವ್ರದ್ದು ಬಂದ್ಬಿಟ್ಟು ಈಗ ಈ ತರ ಜೀಪ್ ಒಂದು ತಗೊಂಡ್ರೆ, ಈಗ ಒಂದು ಚಿಕ್ಕ ಮಕ್ಕಳು ಬಂದು ಆಟ ಆಡ್ತಾರಲ್ಲ, ಅದಕ್ಕೆ ಒಂದು ಅರ್ಧ ಗಂಟೆಗೆ ಒಂದು 100 ರೂಪಾಯಿ 200 ರೂಪಾಯಿ ಹತ್ರ ಚಾರ್ಜ್ ಮಾಡಕ್ಕೆ ಈ ತರ ಈ ಪರ್ಪಸ್ ಯೂಸ್ ಆಗುತ್ತೆ ಸರ್ ಜೀಪ್.
ಬಿಸ್ನೆಸ್ ಅಲ್ಲಿ ಯೂಸ್ ಮಾಡ್ತಾರೆ, ಇಲ್ಲ ಮಕ್ಕಳಿಗೆ ಬೇಕಾದ್ರೆ ಯೂಸ್ ಮಾಡ್ಕೋಬಹುದು.
ಬಿಸ್ನೆಸ್ ಅಲ್ಲಿ ಯೂಸ್ ಮಾಡ್ಬೋದು, ಮಕ್ಳು ಬೇಕಂದ್ರೆ ಯೂಸ್ ಮಾಡ್ಬೋದು sir. Off road jeep sir, off road jeep ನೋಡಿ, ಆಫ್ ರೋಡ್ ಹೆಂಗಿದೆ ಅಂತ ನಿಮ್ಗೆ ಕುತ್ಕೊಂಡು ಓಡಿಸ್ರೆ ಹೆಂಗ್ ಹೋಗುತ್ತೆ ಗೊತ್ತಾ? ಲುಕ್ಸ್ ನೋಡಿ ಸರ್, ಮುಂದೆ ಲೈಟ್ ಸೆಟಪ್ ನೋಡಿ, ಎಲ್ಲಿ ಲೈಟ್ ಸೆಟಪ್ ಮೇಲೆ ನೋಡಿ, ಮ್ಯೂಸಿಕ್ ಆಪ್ಷನ್ ಎಲ್ಲಾನು ಬೇಕಂತ ಕಲೆಕ್ಷನ್ ಇದೆ ಅದರಲ್ಲಿ.
ಓಕೆ, 150 ಕೆಜಿ ವರೆಗೂ.
150 ಕೆಜಿ ತಡೀತೆ ಸರ್. ನನ್ ವೇಟ್ ಎಲ್ಲ ನಾನು 70 ಕೆಜಿ ಇದೀನಿ ನಿಮ್ಗೆ.
ಓಕೆ
ಅಷ್ಟು ವೇಟ್ ತಡೀತೆ ನಿಮ್ಗೆ. ಆರಾಮಾಗಿ ಕುತ್ಕೋಬಹುದು, ಓಡಿಸ್ಕೋಬಹುದು, ಎಲ್ಲಿ ಬೇಕಾದ್ರೂ ಓಡಿಸ್ಕೋಬಹುದು ನೀವು.
ಓಕೆ.
ಹಿಂದೆ ಬನ್ನಿ ಸರ್, ಹಿಂದೆ ನೋಡಿ, ಹಿಂದೆ ತೋರಿಸಿ ಸರ್, ಹಿಂದೆ ತೋರಿಸಿ ನೀವು.
ಓ
ಹಿಂದೆ ನೋಡಿ ಲುಕ್ ಹೆಂಗಿದೆ ಅಂತ ಸಸ್ಪೆನ್ಷನ್ ಇಲ್ಲಿ ಕಾಣುತ್ತೆ.
ಓ ಏನ್ ಸರ್ ಸಸ್ಪೆನ್ಷನ್?
ಮತ್ತೆ ಇದ್ರಲ್ಲಿ ಒಂದು ಹುಕ್ಕು ಇಟ್ಕೊಂಡು ಹೋಗಿ ಇದು ಕೊಟ್ಟಿದ್ದಾರೆ ನೋಡಿ ಸರ್ ಇದರಲ್ಲಿ ನಿಮ್ಗೆ.
ಹೌದೌದು. Okay, off road drive, on road.
Off road drive, on road drive ಎಲ್ಲಾನು ಓಡಿಸ್ಬೋದು ನಿಮ್ಗೆ. ಹಿಂದೆ ಮಾಡಿದ್ರೆ ಹಿಂದೆನೇ ಹೋಗುತ್ತೆ, ಹಿಂದೆ ಹೋಗುತ್ತೆ. ನೋಡ್ತಾ ಇರಿ ಹೆಂಗ್ ಹೋಗುತ್ತೆ ನೋಡಿ. ನಾನ್ ವೇಟ್ ತಡೀತೆ.
ಬರ್ಲಿ, ಮುಂದೆ ಬರ್ಲಿ.
ಮುಂದೆ ಮಾಡಿ, ಮುಂದೆ ಮಾಡಿ, ಮುಂದೆ ಹೋಗುತ್ತೆ.
ಓಹೋ
ಮ್ಯೂಸಿಕ್ ಹಾಕೊಂಡು ಓಡಿಸ್ರಿ, ಜೋಯ್ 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 ಧಮಾಕ ಧಮಾಕ ಹೋಗುತ್ತೆ ನಿಮ್ಗೆ.
ಓಹೋ ಹೋ, ಸೂಪರ್, ಫುಲ್ ಹೆವಿ ಇದು.
ಹೆವಿ ಇದೆ ಸರ್ ನಿಮ್ಗೆ, ಹೆವಿ ನೋಡಿ ನೋಡಿ ಹೆಂಗಿದೆ ನೋಡಿ, heavy quality suspension heavy ಇದೆ ಸರ್ ಜೀಪ್ ನಿಮ್ಗೆ.
Okay, 4 wheel drive.
4 wheeler drive sir ನಿಮ್ಗೆ.